ಸಮಾವೇಶದ ವೇದಿಕೆ ಮೇಲಿರುವಂತಹ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಈ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರು, ನನ್ನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಚಲುವರಾಯ ಸ್ವಾಮಿ ಅವರೇ, ನಾವೇನು ಸೆಪ್ಟೆಂಬರ್ 5 ಬಂದರೆ ಶಿಕ್ಷಕರ ದಿನಾಚರಣೆಯನ್ನು ರಾಧಾಕೃಷ್ಣರವರ ಹೆಸರಲ್ಲಿ ಆಚರಣೆ ಮಾಡ್ತೀವಿ. ಅವರ ಮೊಮ್ಮಗರಾದಂಥ ಪ್ರೊಫೆಸರ್ ಗೌತಮ್ ಅವರೇ, ಪ್ರಸನ್ನಾನಂದ ಸ್ವಾಮೀಜಿ ಅವರೇ, ನಮ್ಮ DC ಅವರೇ, CEO ಅವರೇ ಹಾಗೂ ವೇದಿಕೆ ಮೇಲಿರುವಂಥ ಈ ಸಂಸ್ಥೆಯ ಪ್ರಾಂಶುಪಾಲರೇ ಹಾಗೂ ವಿದ್ಯಾರ್ಥಿಗಳೇ, ಆದಿಚುಂಚನಗಿರಿ ಮಠ ಅಂತ ಹೇಳಿದ್ರೆ ಜ್ಞಾನ. ಇವಾಗ ನಾವೆಲ್ಲ ಹೋಗಿ ಉದ್ಘಾಟನೆ ಮಾಡಿದ್ದು ತಂತ್ರಜ್ಞಾನ. ಇವೆರಡರ ಸಂಗಮವೇ ವಿಜ್ಞಾತಂ 2025. ನಿಮಗೆಲ್ಲ ತಕ್ಷಶಿಲಾ ಅಂತ ಒಂದು ಹೆಸರು ಕೇಳಿರ್ತೀರ. ಈ ಪ್ರಪಂಚದ ಮೊದಲ ಪೊಲಿಟಿಕಲ್ ಇಂಜಿನಿಯರ್ ಯಾರು? ಚಾಣಕ್ಯ. ಮೊದಲ ಪೊಲಿಟಿಕಲ್ ಇಂಜಿನಿಯರ್ ಚಾಣಕ್ಯ. ಚಾಣಕ್ಯ ಓದಿದಲ್ಲಿ ತಕ್ಷಶಿಲಾದಲ್ಲಿ. ಆ ತಕ್ಷಶಿಲಾವನ್ನ ಸ್ಥಾಪನೆ ಮಾಡಿದ ಯಾರು? ರಾಮಾಯಣದಲ್ಲಿ ಹೇಳ್ತಾರೆ, ರಾಮನ ತಮ್ಮ ಭರತ ಅಂತ. ಭರತನ ಮಗ ತಕ್ಷಶಿಲಾ. ಅವರ ಹೆಸರನ್ನೇ ತಕ್ಷಶಿಲಾ ವಿಶ್ವವಿದ್ಯಾಲಯಕ್ಕೆ ಇಟ್ಟರು. ಆ ವಿಶ್ವವಿದ್ಯಾಲಯದಲ್ಲಿ ಓದಿದಂತ ಜ್ಞಾನವಂತ ಆಚಾರ್ಯ ಚಾಣಕ್ಯ. ಆ ಚಾಣಕ್ಯ ಸ್ಥಾಪನೆ ಮಾಡಿದಂತ ವಿಶ್ವವಿದ್ಯಾಲಯ ಯಾವುದು? ನೀವೆಲ್ಲ ಹಿಸ್ಟ್ರಿ ಓದಿಲ್ವಾ? ಸೈನ್ಸ್ ಸ್ಟೂಡೆಂಟು, ಹಿಸ್ಟ್ರಿ ಗೊತ್ತಿಲ್ಲ, ಆದ್ರೂ SSLC ಇರುತ್ತೆ. ನಳಂದ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದ್ರು. ಈ ದೇಶಕ್ಕೆ, ಈ ವಿಶ್ವಕ್ಕೆ ವಿಜ್ಞಾನಿಗಳನ್ನ, ಇಂಜಿನಿಯರ್ಗಳನ್ನ, MBA ಸ್ಟೂಡೆಂಟ್ಗಳನ್ನ, BBA ಸ್ಟೂಡೆಂಟ್ಗಳನ್ನ ಅವತ್ತೇ ಕೊಟ್ಟಿದ್ದಂತ ನಳಂದ ವಿಶ್ವವಿದ್ಯಾಲಯ, ಅದನ್ನು ಸ್ಥಾಪನೆ ಮಾಡಿದವರು ನಮ್ಮ ಆಚಾರ್ಯ ಚಾಣಕ್ಯ. ಅಂತಹ ಇವತ್ತು IITಯನ್ನು ಓದಿ ಬಹಳ ಜ್ಞಾನವನ್ನು ಹೊಂದು ಆಧುನಿಕ ಚಾಣಕ್ಯ ಯಾರೇ ನೋಡೋಣ. ಯಾರು ನಿಮ್ಮ IITಯಲ್ಲಿ ಓದಿರೋದು? ನಿಮ್ಮ ನಮ್ಮೆಲ್ಲರ ಪ್ರೀತಿಯ ನಿರ್ಮಲಾನಂದ ಸ್ವಾಮೀಜಿಗಳು. ಆದಿಚುಂಚನಗಿರಿ ಮಠದಲ್ಲಿ ಹಲವಾರು ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿ ಇಡೀ ದೇಶ ತಿರುಗಿ ನೋಡೋ ಥರ ನಮ್ಮ ಆದಿಚುಂಚನಗಿರಿ ಮಠದಲ್ಲಿ ವಿಜ್ಞಾನ ಉತ್ಸವವನ್ನ ಮಾಡಿ ದೇಶದ ಎಲ್ಲ ಪ್ರತಿಷ್ಠಿತ ಕಾಲೇಜುಗಳನ್ನ ಒಂದೇ ಸೂರಿನಡಿ ತಂದು ವಿಜ್ಞಾನದ ಮೂಲಕ ಇಡೀ ದೇಶಕ್ಕೆ ಹಲವಾರು ನಿಮ್ಮಂತ ಬುದ್ಧಿವಂತ ಡಾಕ್ಟರ್ಗಳನ್ನ, ಇಂಜಿನಿಯರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಯಾರು? ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು. ಜ್ಞಾನ ಮತ್ತು ವಿಜ್ಞಾನ ಇವತ್ತಿಂದಲ್ಲ, ತಕ್ಷಶಿಲದಿಂದ ಹಿಡಿದು ಆದಿಚುಂಚನಗಿರಿವರೆಗೂ ಜ್ಞಾನ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಮಾಗಮವೇ ಇವತ್ತಿನ ವಿಜ್ಞಾನ 2025. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನೀವು ಕೇವಲ ಓದಿ ಸುಮ್ಮನೆ ಕೂರೋದಲ್ಲ, ಪ್ರಯೋಗಗಳನ್ನು ಮಾಡಿ. ಸೋಲು ಗೆಲುವು ಎಲ್ಲ ಜೀವನದಲ್ಲಿರುತ್ತೆ. ಆದರೆ ಗೆದ್ದೇ ಗೆಲ್ತೀನಿ ಅಂತ ಹೆಜ್ಜೆ ಇಡಿ. ನೀವು ಕೂಡ ನಿರ್ಮಲಾನಂದ ಸ್ವಾಮೀಜಿ ತರ IIT pass ಆಗ್ಬೋದು, ನಂತರ MLA ಆಗ್ಬೋದು, ಚಲುವರಾಯ ಸ್ವಾಮಿ ಅವ್ರ ಥರ ಮಂತ್ರಿ ಆಗ್ಬೋದು, ನಮ್ಮ ಗೌತಮ್ ಅವ್ರ ಥರ ಪ್ರೊಫೆಸರ್ ಆಗ್ಬೋದು, ಡಾಕ್ಟರ್ ಕುಮಾರ್ ಅವ್ರ ಥರ ಏನಾಗ್ಬೋದು, DC ಆಗ್ಬೋದು, ನಂದಿನಿ ಅವ್ರ ಥರ ಫಸ್ಟ್ ರ್ಯಾಂಕ್ ನಂದಿನಿ ಅಂತ ಹೆಸರು ಪಡಿಬೋದು. ನೀವು ಕೂಡ ಪ್ರಯೋಗವನ್ನ ಮಾಡಿ ವಿಜ್ಞಾನವನ್ನ ಉಳಿಸಿ ಅಂತ ಹೇಳಿ ಜಾಸ್ತಿ ಹೊತ್ತು ಮಾತಾಡೋದು ಬೇಡ. ನಾನು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.